ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪ್ರಿಯಾ ಸೋಫಾ ಮೇಲೆ ಕೂತಿರ್ತಾಳೆ. ಆಗ ಮೀನಾ ಬಂದು, ಪ್ರಿಯಾ ಅವರೇ ನೀವು ಇಲ್ಲಿ ಕೂತಿದ್ದೀರಾ, ಏನಾದರೂ ಬೇಕಿತ್ತಾ, ಮತ್ತೆ ಎಲ್ಲ ಹೇಗನಿಸ್ತು ಅಂತಾಳೆ. ಮನೆ ತುಂಬಾ ಇಷ್ಟ ಆಯಿತು ಅಂತಾಳೆ ಪ್ರಿಯಾ. ಆಗ ಅಮೂಲ್ಯ ಬಂದು ಮೀನಾಗೆ ಡಿಕ್ಕಿ ಹೊಡಿತಾಳೆ. ಏ ಅಮ್ಮು, ಏನೇ ಇದು, ಹೆಡ್ಲೈಟ್ ಇಲ್ಲದೆ ಇರೋ ಲಾರಿ ತರಹ ಜುರ್ರ್ ಅಂತ ಬಂದು ಗುದ್ದುತ್ತೀಯಲ್ಲ ಅಂತಾಳೆ ಮೀನಾ. ಅದು ಹೋಗಲಿ ಬಿಡಿ ಅಕ್ಕ ಅಂತಾಳೆ ಅಮೂಲ್ಯ. ಏನಾಯಿತು ಅಂತಾಳೆ ಮೀನಾ. ಆ ತಲೆಹರಟೆ ಕಾಡು ಪಾಪಯಿಂದ ಏನಾದರೂ ಒಂದು ಆಗ್ತಾನೆ ಇರುತ್ತೆ ಅಂತಾಳೆ ಅಮೂಲ್ಯ. ಹೌದಾ, ನನ್ನ ಮೈದ್ನ ಏನು ಮಾಡ್ದ, ನಿನಗೆ ಜೋರಾಗಿ ಹೇಳೋಕೆ ಕಷ್ಟ ಆಗ್ತಿದ್ರೆ ನನ್ನ ಕಿವಿಲಿ ಹೇಳು ಅಂತಾಳೆ ಮೀನಾ. ಅಕ್ಕ ಅದೆಲ್ಲ ಹೇಳೋಕೆ ಆಗದೆ ಇರುವಂಥದ್ದು ಬಿಡಿ ಅಂತಾಳೆ ಅಮೂಲ್ಯ. ಹೇಳೋಕ್ಕಾಗದೇ ಇರೋದಾ, ಹಾಗಾದರೆ ಹೇಳು ಹೇಳು ಅಂತಾಳೆ ಮೀನಾ. ಏನು ನೀವಿಬ್ಬರು ಯಾವಾಗಲೂ ಗುಸುಗುಸು ಅಂತ ಏನಾದರೂ ಒಂದು ಮಾತಾಡ್ತಾನೆ ಇರ್ತೀರಲ್ಲ, ಈಗ ನಾನು ಎದುರಿಗಿದ್ರು ನನ್ನ ಮುಂದೆನೇ ಗುಸುಗುಸು ಅಂತ ಮಾತಾಡ್ತಿದ್ದೀರಾ, ಯಾಕೆ ನನಗೆ ಹೇಳಬಾರ್ದು ಅಂತನಾ ಅಂತಾಳೆ ಪ್ರಿಯಾ. ಹಾಗೇನಿಲ್ಲ ಪ್ರಿಯಾ ಅವರೇ, ನಾನು ಅಮ್ಮು ಹಾಗೆ ಸುಮ್ಮನೆ ಮಾತಾಡ್ತಿದ್ವಿ ಅಷ್ಟೇ, ನೀವು ಹೇಳಿ ಮದುವೆ ಎಲ್ಲ ಹೇಗನಿಸ್ತು ಅಂತಾಳೆ ಮೀನಾ. ಇದೇ ಪ್ರಶ್ನೆನ ನಾನು ನಿಮ್ಮಿಬ್ಬರಿಗೂ ಕೇಳಬೇಕು ಅಂತಿದ್ದೆ, ಮದುವೆ ಹೇಗಿತ್ತು ಅಂತ. ಯಾಕೆಂದರೆ ಮದುವೆ ನಂದಾದರೂ ಎಲ್ಲ ಶಾಸ್ತ್ರಗಳು ನಿಮ್ಮದು ಆಯ್ತಲ್ವಾ, ಗೌರಿ ಪೂಜೆ ಮಾಂಗಲ್ಯ ಧಾರಣೆ ಎಲ್ಲ ನಿಮ್ಮಿಬ್ಬರಿಗೆ ಖುಷಿ ಆಯಿತಾ ಅಂತಾಳೆ ಪ್ರಿಯಾ. ಖುಷಿನೇ ಪ್ರಿಯಾ ಅವರೇ, ಆದರೂ ನೀವು ಲಕ್ಕಿನೇ ಬಿಡಿ, ಸಂಪ್ರದಾಯವಾಗಿ ಎಲ್ಲರ ಮುಂದೆ ಗ್ರ್ಯಾಂಡಾಗಿ ಮದುವೆ ಆದರೆ, ಆದರೆ ನಮಗೆ ಅದಾಗಲಿಲ್ಲ ಅಂತಾಳೆ ಮೀನಾ. ದೊಡ್ಡವರು ಹೇಳೋದು ನಿಜಾನೇ ಅಲ್ವಾ, ಅಪ್ಪ ಅಮ್ಮ ತೋರಿಸಿದ ಹುಡುಗನ ಮದುವೆ ಆಗಬೇಕು, ಈ ತರಹ ಲವ್ ಮ್ಯಾರೇಜ್ ಆದರೆ ಯಾರೂ ಕೂಡ ನಯಾ ಪೈಸೆ ಮರ್ಯಾದೆ ಕೊಡಲ್ಲ, ಶಾಸ್ತ್ರ ಸಂಪ್ರದಾಯ ಯಾವುದು ಸರಿಯಾಗಿ ಆಗಿಲ್ಲ ಅಲ್ವಾ. ನನ್ನ ನೋಡಿ, ಶಾಸ್ತ್ರೋಕ್ತವಾಗಿ ಸಾವಿರಾರು ಜನರ ಮುಂದೆ ಮದುವೆಯಾಗಿ ಬಂದೆ, ನಂತರ ಮದುವೆ ಆಗಿದ್ದರೆ ಬೇರೆಯವ್ರ ಮದುವೆಯಲ್ಲಿ ಶಾಸ್ತ್ರ ಮಾಡ್ಕೊಳ್ಳೋ ಪಾಡು ಬರ್ತಾನೆ ಇರಲಿಲ್ಲ ಅಲ್ವಾ. ಅಯ್ಯೋ ನಮ್ಮ ನಿಮಗೆ ಬೇಜಾರಾಯ್ತೇನೋ, ನಿಮಗೆ ಬೇಜಾರಾಗಲಿ ಅಂತ ನಾನು ಹೇಳಲಿಲ್ಲ, ಅರೇಂಜ್ ಮ್ಯಾರೇಜ್ ಮತ್ತು ಲವ್ ಮ್ಯಾರೇಜ್ ಮಧ್ಯೆ ಇರೋ ವ್ಯತ್ಯಾಸನ ಹೇಳಿದೆ ಅಷ್ಟೇ ಅಂತಾಳೆ ಪ್ರಿಯಾ. ಪರವಾಗಿಲ್ಲ, ನಮಗೇನು ಬೇಜಾರಾಗಿಲ್ಲ ಅಂತಾಳೆ ಮೀನಾ. ಅಯ್ಯೋ ಪ್ರಿಯಾಕ್ಕ, ನಿಮ್ಮ ರೂಮಲ್ಲಿ ಇನ್ನೂ ಡೆಕೋರೇಷನ್ ಮುಗ್ದಿಲ್ಲ, ಟೈಮ್ ಆಗುತ್ತೆ, ಅಲ್ಲಿವರೆಗೂ ನನ್ನ ರೂಮಲ್ಲೇ ಕೂತಿರಿ ಬನ್ನಿ ಅಂತ ಅಮೂಲ್ಯ ಪ್ರಿಯನ ಕರ್ಕೊಂಡು ಹೋಗ್ತಾಳೆ. ಈಚೆ ವಲ್ಲಭ ಕೇಶವನ ಹತ್ರ, ಅಣ್ಣ ಬೆಡ್ ಮೇಲೆ ಫ್ಲವರ್ ಡೆಕೋರೇಷನ್ ಬೇಡ, ನಾವು ಎಷ್ಟೇ ಮಾಡಿದರೂ ಯಾವುದಾದ್ರೂ ಕೋತಿ ಬಂದು ಹಾಳು ಮಾಡೋ ಹೋಗುತ್ತಷ್ಟೇ ಅಂತಾನೆ. ಒಂದು ಕೋತಿ ಅಲ್ಲ ಎರಡು ಕೋತಿ ವಲ್ಲಭ, ನನಗೆಲ್ಲ ಅರ್ಥ ಆಗುತ್ತೆ, ಅಮೂಲ್ಯ ಬಂದು ಬೆಡ್ ಮೇಲೆ ಈ ಡೆಕೋರೇಷನ್ ಬೇಡ ಅಂತ ಹೇಳಿರ್ತಾಳೆ, ಹೆಂಡತಿ ವಾಕ್ಯನೇ ವೇದವಾಕ್ಯ, ಅದಕ್ಕೆ ನೀನು ಬೇಡ ಅಂತ ಹೇಳ್ತಿದ್ಯಾ ಅಷ್ಟೇ ತಾನೇ ಅಂತಾನೆ ಕೇಶವ. ಅಮೂಲ್ಯ ಹೇಳಿದ್ರಲ್ಲಿ ಪಾಯಿಂಟ್ ಇದೆ, ಹೂ ಹಾಕಿದರೆ ಇರುವೆಗಳು ಹುಳಗಳು ಏನಾದರೂ ಇದ್ದರೆ ಇನ್ಫೆಕ್ಷನ್ ಆದರೆ ಅಂತ ಅಂತಾನೆ ವಲ್ಲಭ. ಆದರೂ ನನ್ನ ಮಾತಿಗೆ ನೀನು ಉತ್ತರನೇ ಕೊಡಲಿಲ್ಲ, ನಿನ್ನ ರೂಮು ರೆಡಿ ಮಾಡಬೇಕಾ ಹೇಗೆ ಅಂತಾನೆ ಕೇಶವ. ಅಣ್ಣ ಸುತ್ತಿ ಬಳಸಿ ಅಲ್ಲಿಗೆ ಬರ್ತಿದ್ಯಲ್ವಾ ಅಂತಾನೆ ವಲ್ಲಭ. ಆಗ ಮೀನಾ ಬಂದು ರೂಮ್ ನೋಡಿ, ವಾವ್ ಕೇಶವ ರೂಮ್ ಎಲ್ಲ ರೆಡಿ ಮಾಡಿದ್ದೀರಾ, ಬೆಡ್ ಯಾಕೆ ಹಾಗೆ ಖಾಲಿ ಬಿಟ್ಟಿದ್ದೀರಾ, ಹಾರ್ಟ್ ಶೇಪ್ ಏನಾದರೂ ಮಾಡ್ಬೋದಿತ್ತಲ್ವಾ, ಅಂತಾಳೆ ಮೀನಾ. ಏನು ಗೊತ್ತಾ ಮೀನಮ್ಮ, ಬೆಡ್ ಮೇಲೆ ಹೂವು ಹಾಕಿದರೆ ಅಲ್ಲಿ ಅದರಲ್ಲಿರೋ ಹುಳ ಇರುವೆ ಎಲ್ಲ ಕಚ್ಚಿ ಕಚ್ಚಿ ಸ್ಕಿನ್ ಇನ್ಫೆಕ್ಷನ್ ಆಗುತ್ತೆ ಅಂತ ಕೇಶವ ಹೇಳುವಾಗ, ಅಣ್ಣ ಕೈ ಮುಗ್ದು ಕೇಳ್ಕೊತೀನಿ, ಅತ್ತಿಗೆ ಮುಂದೆ ಒಂದು ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಿದ್ದೀನಿ, ಎಲ್ಲ ಹಾಳು ಮಾಡಬೇಡ ಕಣೋ ಅಂತಾನೆ ವಲ್ಲಭ. ಕೇಶವ, ವಲ್ಲಭ ಬೇಡ್ಕೋತಿರೋದು ನೋಡಿದರೆ ಇಲ್ಲೇನೋ ಆಗಿದೆ, ಅದೇನು ಅಂತ ಹೇಳೋ ಅಂತಾಳೆ ಮೀನಾ. ಅದೇನು ಗೊತ್ತಾ ಮೀನಾ, ನಿನ್ನ ಮೈದ್ನ ಮತ್ತು ನಿನ್ನ ತಂಗಿ ಅಮೂಲ್ಯ ಇಬ್ಬರು ರೊಮ್ಯಾಂಟಿಕ್ ಆಗಿದ್ದರು, ಅದನ್ನು ನಾನು ನೋಡಿದೆ, ಅದಕ್ಕೆ ಹಿಂಗಾಡ್ತಿದ್ದಾನಷ್ಟೇ ಅಂತಾನೆ ಕೇಶವ. ಹೌದಾ ಕೇಶವ, ಇವರಿಬ್ಬರು ಹಾಗೆ ನನ್ನ ಮುಂದೆ ಸಿಕ್ಕಾಪಟ್ಟೆ ಜಗಳಾಡ್ತಾರೆ, ಆದರೆ ಒಳಗೊಳಗೆ ಸಿಕ್ಕಾಪಟ್ಟೆ ಲವ್ ಮಾಡ್ತಾರೆ ಅಂತಾಳೆ ಮೀನಾ. ನೀವು ಶುರು ಮಾಡ್ಕೊಂಡ್ರ ಅತ್ತಿಗೆ ಅಂತಾನೆ ವಲ್ಲಭ. ನಾನೇ ಕಣ್ಣಾರೆ ನೋಡಿದ್ನಲ್ಲ, ಅದಕ್ಕೆ ಕೇಳಿದ್ದು, ರೂಮು ಡೆಕೋರೇಟ್ ಮಾಡಲಾ ಅಂತಾನೆ ಕೇಶವ. ಏನೋ ಕೇಳ್ತಿದ್ಯಾ, ಡೆಕೋರೇಟ್ ಮಾಡೇ ಬಿಡೋಣ, ಪಾಪ ಅವನಿಗೂ ಆಸೆ ಇರುತ್ತಲ್ವಾ ಅಂತಾಳೆ ಮೀನಾ. ಇಬ್ಬರೂ ಸೇರಿ ನನ್ನ ರೇಗಿಸ್ತೀರಲ್ವಾ, ವೆಯ್ಟ್ ಮಾಡಿ ನೋಡಿ, ಇಡೀ ಮನೆಯವರು ನಿಮ್ಮನ್ನು ನೋಡಿ ರೇಗಿಸ್ಬೇಕು, ಹಾಗೆ ಮಾಡ್ತೀನಿ ಅಂತಾನೆ ವಲ್ಲಭ. ಮೀನಾ, ಕೇಶವನ ಯಾರೂ ರೇಗ್ಸೋಕ್ಕಾಗಲ್ಲ ಅಂತಾನೆ ಕೇಶವ. ಹೌದಾ, ನೋಡ್ತಾ ಇರಿ ಅಂತ ವಲ್ಲಭ ಡೋರ್ ಕ್ಲೋಸ್ ಮಾಡಿ ಹೋಗ್ತಾನೆ. ಏ ವಲ್ಲಭ, ಹೊರಗಿಂದ ಯಾಕೋ ಚಿಲ್ಕ ಹಾಕ್ತೀಯಾ, ತೆಗಿಯೋ ಅಂತಾಳೆ ಮೀನಾ. ಒಳ್ಳೆ ಕೆಲಸನೇ ಮಾಡಿದ್ದಾನೆ ಮೀನಾ, ನಾನು ನಿನ್ನ ಹತ್ರ ಆಗ್ಲಿಂದ ಮಾತಾಡಬೇಕು ಅಂತ ಪ್ರಯತ್ನ ಪಡ್ತಿದ್ದೆ, ಒಂದು ನಿಮಿಷ ನನ್ನ ಮಾತು ಕೇಳು. ಇವತ್ತು ಮಾಧವಣ್ಣನ ಮದುವೆ ಇಷ್ಟು ಚೆನ್ನಾಗಾಗಿದೆ ಅಂದರೆ ಅದರಲ್ಲಿ ನಿನ್ನ ಪಾಲು ಇದೆ. ಮದುವೆ ಮನೇಲಿ ನೀನೆಷ್ಟು ಓಡಾಡ್ತಿದ್ದೆ, ಎಲ್ಲ ಕೆಲಸನೂ ತಲೆ ಮೇಲೆ ಹಾಕ್ಕೊಂಡು ಆ ಜವಾಬ್ದಾರಿನ ನೀನೇ ತಗೊಂಡಿದ್ದೆ, ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ಅದೇ ನಾನು ನಿನ್ನಲ್ಲಿ ಇಷ್ಟಪಡೋದು. ನಾನು ನೀನು ಬದಲಾಗಿಲ್ಲ ಮೀನಾ. ಮದುವೆಗೂ ಮುಂಚೆ ನೀನು ಹೇಳ್ತಿದ್ದೆ ನಿನ್ನ ಮನೆ ನನ್ನ ಮನೆ ಇದ್ದಂಗೆ ಅಂತ, ನೀನು ಹಾಗೆ ನಡ್ಕೊಂಡಿದ್ಯಾ. I love you ಕಣೆ, I love you so much. ನನಗೆ ನಿನ್ನ ಮೇಲೆ ತುಂಬ ಹೆಮ್ಮೆ ಅನ್ನಿಸ್ತಿದೆ. ದಿನೇ ದಿನೇ ನಿನ್ನ ಮೇಲೆ ಪ್ರೀತಿ ಜಾಸ್ತಿ ಆಗ್ತಿದೆಯಾ, ರೆಸ್ಪೆಕ್ಟ್ ಜಾಸ್ತಿ ಆಗ್ತಿದೆಯಾ, ನನಗಂತೂ ಗೊತ್ತಾಗ್ತಿಲ್ಲ ಅಂತಾನೆ ಕೇಶವ. ನಿನ್ನ ಮನಸ್ಸಲ್ಲಿ ರೆಸ್ಪೆಕ್ಟು ಇದೇ ಥರ ನನ್ನ ಮೇಲಿರಲಿ. ಆದರೂ ಕೇಶವ, ನನ್ನ ಮೇಲಿರೋ ಪ್ರೀತಿನ ಬಡ ಬಡ ಅಂತ ಮಾತಾಡಿ ಮುಗಿಸ್ಬಿಟ್ಟಿಯಲ್ಲೋ ಅಂತಾಳೆ ಮೀನಾ. ಮುತ್ಕೊಡ್ಲಾ ಅಂತಾನೆ ಕೇಶವ. ಛೀ ಹಾಗಲ್ವಾ, ನಾವಿಬ್ಬರು ಒಂದು ಸಾಂಗ್ಗೆ ಡ್ಯಾನ್ಸ್ ಆಡೋಣವಾ, ಆಗ ಸರಿ ಹೋಗುತ್ತೆ ಅಂತಾಳೆ ಮೀನಾ. ಬಾ ಶುರು ಮಾಡ್ಕೊಳ್ಳೋಣ ಅಂತಾನೆ ಕೇಶವ. ಈಚೆ ಪ್ರಿಯಾ ಅಮೂಲ್ಯ ರೂಮಲ್ಲಿ ಕೂತಿರ್ತಾಳೆ. ಆಗ ವಲ್ಲಭ ಬಂದು ಹಾಯ್ ಅತ್ತಿಗೆ ಅಂತಾನೆ. ಪ್ರಿಯಾ ನಿಂತ್ಕೋತಾಳೆ. ಕೂತ್ ಕೂತ್ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನನಗೆ ಅಷ್ಟೊಂದೆಲ್ಲ ಮರ್ಯಾದೆ ಕೊಡೋದು ಬೇಡ, ಮರ್ಯಾದೆ ಮನಸ್ಸಲ್ಲಿದ್ದರೆ ಸಾಕು. ಮತ್ತು ನಮ್ಮನೆ ಹೇಗೆ ಅನಿಸ್ತಿದೆ, ಇಷ್ಟ ಆಯಿತಾ? ನಮ್ಮನೆ ಇವತ್ತು ನಿಮಗೆ ಎಲ್ಲೋ ಬಂದಿದ್ದೀನಿ ಅನ್ನಿಸ್ತಾ ಇರ್ಬೋದು, ಎರಡು ದಿನ ಈ ಮನೆಗೆ ಅಡ್ಜಸ್ಟ್ ಆಗ್ತೀರಾ. ನಮ್ಮನೆಯವರು ಅಷ್ಟೇ ತುಂಬ ಬೇಗ ಜೆಲ್ ಆಗಿಬಿಡ್ತಾರೆ. ನಿಮ್ಮ ಜೊತೆ ನೀವು ಮಾತಾ ಮಾತು ಕಮ್ಮಿ ಅಲ್ವಾ, ಸ್ವಲ್ಪ ದಿನ ಆಮೇಲೆ ನೀವು ಪಟಪಟ ಅಂತ ಮಾತಾಡ್ತೀರಾ. ಮೀನಾ ಅತ್ತಿಗೆನೂ ಅಷ್ಟೇ, ಬಂದಾಗ ಪಾಪಚ್ಚಿ ಥರ ಸೈಲೆಂಟಾಗಿದ್ದರು, ಇವಾಗ ಅವರದ್ದೇ ಮಾತು ಮನೇಲಿ. ಕೇಶವಣ್ಣ ಮೀನಾ ಅತ್ತಿಗೆ ಮದುವೆ ಮಾಡಿಸೋದನ್ನೇ ನಾನು ಮೀನಾ ಅತ್ತಿಗೆನ ಅವ್ರ ಮನೆಯಿಂದ ಓಡಿಸ್ಕೊಂಡು ಬಂದು ದೇವಸ್ಥಾನದಲ್ಲಿ ನಾನೇ ಮುಂದೆ ನಿಂತು ಮದುವೆ ಮಾಡಿಸಿದ್ದೀನಿ.
ಅತ್ತಿಗೆ, ಅದಕ್ಕೆ ನಮ್ಮ ಅಪ್ಪ ಬೈದಿದ್ರು, ಹೊಡೆದಿದ್ರು, ಮನೆಯಿಂದ ಹೊರಗೂ ಹಾಕಿದ್ರು ಬಿಡಿ. ಅದೊಂದು ದೊಡ್ಡ ಕತೆ, ನೀವು ಫ್ರೀ ಇದ್ದಾಗ ಹೇಳ್ತೀನಿ, ಇಬ್ಬರೂ ಕೂತು ಮಾತಾಡೋಣ. ಆದರೆ ಈ ಮನೆಗೆ ಮತ್ತೆ ಬರೋ ಹಾಗೆ ಮಾಡಿದ್ದು ಮೀನಾ ಅತ್ತಿಗೆನೇ. ಅವರು ಒಂಥರ ನನಗೆ ಸ್ವಂತ ಅಕ್ಕ ಇದ್ದ ಹಾಗೇನೆ. ನನ್ನ ಗೋಳೈಕೋತಾರೆ, ರೇಗಿಸ್ತಾರೆ, ನಾನು ಅವರಿಗೆ ಹಾಗೆ ಅವಾಗವಾಗ ರೇಗಿಸ್ತೀನಿ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಮನೇಲಿ ಏನೇ ಆದರೂ ನಮ್ಮ ಪರವಾಗಿ ನಿಂತ್ಕೋತಾರೆ ಅವರು. Don't worry ಅತ್ತಿಗೆ, ನೀವು ನಮ್ಮೆಲ್ಲರ ಜೊತೆ ಬೇಗ ಹೊಂದ್ಕೊಂಡು ಬಿಡ್ತೀರಾ, ನಾವು ಅಷ್ಟೇ ನಿಮ್ಮ ಜೊತೆ ಬೇಗ ಹೊಂದ್ಕೊಂಡು ಬಿಡ್ತೀವಿ. ಇನ್ನು ಒಂದು ವಾರ ಸಾಕು, ಎಲ್ಲರೂ ಜಲ್ಲಾಗಿ ಕೋತಿಗಳ ಥರ ಆಡ್ತಾರೆ ನೋಡ್ತೀರಿ ಅಂತಾನೆ ವಲ್ಲಭ. ಪರವಾಗಿಲ್ಲ, ನಡೆಯುತ್ತೆ ಬಿಡಿ ಅಂತಾಳೆ ಪ್ರಿಯಾ. ಹಾಂ, ನಿಮಗೆ ತುಂಬ ನಾಚಿಕೆ ಅನಿಸುತ್ತಲ್ವಾ, ನಮ್ಮ ಮಾಧವಣ್ಣನ ಥರನೇ ಅತ್ತಿಗೆ, ನಾವೆಲ್ಲರೂ ಒಂದೇ ಮನೆಯವರು, ಯಾವುದಕ್ಕೂ ಮುಜುಗರ ಮಾಡ್ಕೊಳ್ಬೇಡಿ, ಏನೇ ಇದ್ದರೂ ನಮ್ಮ ಹತ್ರ ಹೇಳ್ಕೊಬೋದು, ನಾವಿರ್ತೀವಿ ಅಂತಾನೆ ವಲ್ಲಭ. ಹೇಳ್ಕೊಳ್ಳೋದಕ್ಕೇನಿದೆ, ಏನೂ ಇಲ್ಲ ಅಂತಾಳೆ ಪ್ರಿಯಾ. ಸರಿ ಅತ್ತಿಗೆ, ನೀವು ಕೂತ್ಕೊಂಡು ರೆಸ್ಟ್ ಮಾಡ್ತೀರಿ ಅಂತ ವಲ್ಲಭ ಹೋಗ್ತಾನೆ. ಇವನು ನನ್ನ ಜೊತೆ ಯಾಕೆ ಕ್ಲೋಸ್ ಆಗಬೇಕು, ಈ ಮನೇಲಿ ಯಾರು ಹೆಂಗಾದರೂ ಇರಲಿ, ನಾನು ನನ್ನ ಗಂಡ ಚೆನ್ನಾಗಿರ್ತೀವಿ, ನನಗೆ ಅಷ್ಟು ಸಾಕು ಅಂತ ಪ್ರಿಯ ಯೋಚನೆ ಮಾಡ್ತಾಳೆ. ಈಚೆ ಪ್ರಿಯನ್ ಗಿರಿಜಾ ಮತ್ತು ಅಮೂಲ್ಯ ಕೈ ಹಿಡ್ಕೊಂಡು ರೂಮ್ಗೆ ಕರ್ಕೊಂಡು ಬರುವಾಗ ಪ್ರಿಯಾ ಆಚೆ ಈಚೆ ನೋಡ್ತಾಳೆ. ಅಕ್ಕ ಏನು ಹುಡುಕ್ತಿದ್ದೀರಾ ಅಂತಾಳೆ ಅಮೂಲ್ಯ. ಅದು ಅದು ಮತ್ತು ನೀವೇನಾದರೂ ಮರ್ತಿದ್ದೀರಾ ಅಂತಾಳೆ ಪ್ರಿಯಾ. ನಾನು ಏನಿಲ್ವಲ್ಲ, ಶಾಸ್ತ್ರ ಎಲ್ಲ ಆಯ್ತಲ್ಲಮ್ಮ ಅಂತಾರೆ ಗಿರಿಜಾ. ನಾನು ಕೇಳ್ತಿರೋದು ಈಗಿನ ಶಾಸ್ತ್ರದ ಬಗ್ಗೆ ಅಂತಾಳೆ ಪ್ರಿಯಾ. ಹಾಂ, ರೂಮಲ್ಲಿ ಎಲ್ಲ ಅಲಂಕಾರ ಆಗಿದೆಯಲ್ಲ ಅಂತಾರೆ ಗಿರಿಜಾ. ಅಯ್ಯೋ ಅದೆಲ್ಲ ಅತ್ತೆ, ಲೋಟ ಅಂತಾಳೆ ಪ್ರಿಯಾ. ಲೋಟನಾ, ಬಾಯಾರಿಕೆ ಆಗ್ತಿದ್ಯಾ, ಹೋಗೊಂದು ಲೋಟ ನೀರು ತರ್ತೀನಿ ಅಂತಾರೆ ಗಿರಿಜಾ. ಅತ್ತೆ ನೀರಲ್ಲ ಅಂತಾಳೆ ಪ್ರಿಯಾ. ಮತ್ತೇನಕ್ಕ ಕರೆಕ್ಟಾಗಿ ಹೇಳಿ ಅಂತಾಳೆ ಅಮೂಲ್ಯ. ನಾನು ಕೇಳ್ತಿರೋದು ಹಾಲಿನ ಲೋಟ ಅಂತಾಳೆ ಪ್ರಿಯಾ. ಓ, ನಿನಗೆ ಮಲ್ಗೋಕ್ಕೂ ಮುಂಚೆ ಹಾಲು ಕುಡ್ದ ಅಭ್ಯಾಸನಾ, ಒಂದು ನಿಮಿಷ ಇರಮ್ಮ ಕಾಯಿಸ್ಕೊಂಡು ಬರ್ತೀನಿ ಅಂತಾರೆ ಗಿರಿಜಾ. ಅಯ್ಯೋ ಅತ್ತೆ, ಅದೆಲ್ಲ ನಾನು ಸಿನಿಮಾದಲ್ಲಿ ನೋಡಿದ್ದೀನಿ, ಮೊದಲನೇ ರಾತ್ರಿ ದಿನ ಹೆಂಡತಿ ಗಂಡಗೆ ಹಾಲು ತಗೊಂಡು ಹೋಗ್ತಾಳೆ ಅಲ್ವಾ ಅಂತಾಳೆ ಪ್ರಿಯಾ. ಓ ಅಲ್ವಾ ಅಂತ ಅಮೂಲ್ಯ ಗಿರಿಜಾ ಇಬ್ಬರು ಒಟ್ಟಿಗೆ ಹೇಳ್ತಾರೆ. ಸಿನಿಮಾ ಎಲ್ಲ ನೋಡ್ತೀಯ ಕಳ್ಳಿ ಪ್ರಿಯಾ, ಹಾಲಿನ ಲೋಟ ಎಲ್ಲ ಒಳಗೆ ಇಟ್ಟು ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ, ನೀನು ಬಾ ಅಂತ ಪ್ರಿಯನ ಕರ್ಕೊಂಡು ಹೋಗ್ತಾರೆ ಗಿರಿಜಾ. ಈಚೆ ಮೀನಾ ಕೇಶವ ಹೊಸ ಗಾನ ಭಜಾನ ಸಾಂಗ್ಗೆ ರೂಮಲ್ಲಿ ಡ್ಯಾನ್ಸ್ ಮಾಡ್ತಿರ್ತಾರೆ. ಈಚೆ ಗಿರಿಜಾ ರೂಮ್ ಹತ್ರ ಬಂದು, ಪ್ರಿಯಾ ನೀನು ಒಳಗೆ ಹೋಗಿರು, ಮಾಧವ ಬರ್ತಾನೆ, ಆಮೇಲೆ ಮಾಧವ ಬಂದ್ರೇ ನಾನು ಒಳಗೆ ಹೋಗೋದು ಅಂತ ಹಠ ಮಾಡಬಾರ್ದು. ಸರಿ ಸರಿ, ಇದೇನು ಚಿಲ್ಕ ಹಾಕಿದ್ದಾರೆ ಅಮ್ಮು, ಇವರೆಲ್ಲ ಒಳಗಡೆ ಅಲಂಕಾರ ಮಾಡಿದ್ರೋ ಇಲ್ವೋ ಅಂತಾರೆ ಗಿರಿಜಾ. ಅಲಂಕಾರ ಎಲ್ಲ ಆಗಿದೆ, ನಾನೇ ನೋಡ್ಕೊಂಡು ಬಂದಿದ್ದೀನಿ, ಒಳಗೆ ಯಾರೋ ಇದ್ದಾರೆ ಅನಿಸುತ್ತೆ ನೋಡಿ, ಸಾಂಗ್ ಕೇಳಿಸ್ತಿದೆ ಅಂತಾಳೆ ಅಮೂಲ್ಯ. ಗಿರಿಜಾ ಡೋರ್ ಓಪನ್ ಮಾಡ್ತಾರೆ. ಮೀನಾ ಕೇಶವ ಡಾನ್ಸ್ ಮಾಡ್ತಿರ್ತಾರೆ. ನಂತರ ಇವರನ್ನೆಲ್ಲ ನೋಡಿ ಶಾಕ್ನಿಂದ ನಿಂತ್ಕೋತಾರೆ. ಏಯ್ ಏನರೋ ಮಾಡ್ತಿದ್ದೀರಾ ಇಲ್ಲಿ ನೀವಿಬ್ಬರು, ಇಲ್ಲಿ ಯಾಕೆ ಬಂದಿದ್ದೀರಾ? ಇದು ಪ್ರಿಯಾಗೆ ಮಾಧವಂಗೆ ಅಂತ ರೆಡಿ ಮಾಡಿಸಿರೋ ರೂಮು, ಇಲ್ಲಿ ಯಾಕೆ ಬಂದು ಕುಣಿತಿದ್ದೀರಾ, ಬನ್ನಿ ಆಚೆಗೆ ಅಂತಾರೆ ಗಿರಿಜಾ. ಅಮ್ಮ ಸಾರಿ ಸಾರಿ ಅತ್ತಿಗೆ, ಅದು ಡೆಕೋರೇಷನ್ಸು ಸಿಚುವೇಶನ್ನು ಎಲ್ಲ ಮ್ಯಾಚ್ ಆಯಿತು, ಅದಕ್ಕೆ ಸಾಂಗ್ ಹೇಳ್ಕೊಂಡು ಡ್ಯಾನ್ಸ್ ಮಾಡಿಬಿಟ್ವಿ. ಸಾರಿ, ನಾನು ಈಗಲೇ ಹೋಗಿ ತಟ್ಟಂತ ಮಾಧವಣ್ಣನ ಕರ್ಕೊಂಡು ಬಂದುಬಿಡ್ತೀನಿ ಅಂತ ಹೂವಿನ ಬುಟ್ಟಿನ ತಗೊಂಡು ಕೇಶವ ಅಲ್ಲಿಂದ ಹೋಗ್ತಾನೆ. ಮೀನಾ, ನಿನಗಿನ್ನೂ ಹೇಳಬೇಕಾ, ಬಾರೆ ಆಚೆ ಅಂತ ಗಿರಿಜಾ ಹೇಳ್ತಾರೆ. ಆಗ ಮೀನಾ ಬರ್ತಾಳೆ. ಪ್ರಿಯಾ ಸಿಟ್ಟಿಂದ ರೂಮ್ ಒಳಗೆ ಹೋಗ್ತಾರೆ. ಡೋರ್ ಕ್ಲೋಸ್ ಆಗುತ್ತೆ. ಏಯ್ ಮೀನಾ, ನನ್ನ ಮಗ ಕೇಶವನೇ ದೊಡ್ಡ ಕಪಿ ಅಂದ್ಕೊಂಡಿದ್ದೆ, ನೀನು ಅವನ ಜೊತೆ ಸೇರಿಕೊಂಡು ಕಪಿ ಸೈನ್ಯನ ಶುರು ಮಾಡ್ತಿದ್ಯಾ, ಯಾಕೆ ಅಲ್ಲಿ ಹೋಗಿ ಕುಣಿತಾ ಇದ್ದೆ ಅಂತಾರೆ ಗಿರಿಜಾ. ಸಾರಿ ಅತ್ತೆ ಅಂತಾಳೆ ಮೀನಾ. ಏನೇ ಹೇಳಿ ಅಕ್ಕ, ಡಾನ್ಸ್ ಅಂತೂ ಸಖತ್ತಾಗಿತ್ತು, ನಾನಂತೂ ಸಖತ್ತಾಗಿ ಎಂಜಾಯ್ ಮಾಡಿದೆ ಅಂತಾಳೆ ಅಮೂಲ್ಯ. ಹೌದು ಅಮ್ಮು, thanks ಕಣೆ. ಏನು ಗೊತ್ತಾ, ನಾನು ಸ್ಕೂಲ್ನಲ್ಲಿ ಓದಿನ ಜೊತೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟಿನಲ್ಲೂ ಇದ್ದೆ. Kho kho, musical chair, dance, singing participate ಮಾಡ್ತಿದ್ದೆ. ಎಲ್ಲದರಲ್ಲೂ ಫಸ್ಟ್ ಪ್ರೈಸ್ ಗೊತ್ತಾ ಅಂತಾಳೆ ಮೀನಾ. ಆದರೂ ಅಕ್ಕ ಯಾವಾಗಲೂ ನನಗೆ ರೇಗಿಸ್ತಿದ್ರಿ, ಇವತ್ತು ನೀವೇನು ಮಾಡಿದ್ದು ಅಂತಾಳೆ ಅಮೂಲ್ಯ. ನಾನು ನಿನಗಿನ್ನ ದೊಡ್ಡೋಳು, ನನಗೆ ರೇಗಿಸ್ತೀಯಾ ಅಂತಾಳೆ ಮೀನಾ. ನಿಮ್ಮಿಬ್ಬರಿಗಿಂತ ದೊಡ್ಡೋಳು ನಾನೊಬ್ಳು ಇಲ್ಲಿ ನಿಂತಿದ್ದೀನಿ, ನನಗೆ ಮರ್ಯಾದೆನೇ ಇಲ್ವೇನ್ರಿ ಅಂತಾರೆ ಗಿರಿಜಾ. ಅತ್ತೆ ನೀವು ತಲೆ ಕೆಡಿಸ್ಕೋಬೇಡಿ, ನಿಮಗೂ ಮಾಮಂಗೂ ಒಂದು ಸಾಂಗ್ ಸೆಲೆಕ್ಟ್ ಮಾಡಿದ್ದೀನಿ, ನೀವಿಬ್ಬರು ಡಾನ್ಸ್ ಮಾಡಿ, ಸಖತ್ತಾಗಿರುತ್ತೆ, ನಾವ್ಯಾರೂ ನೋಡಲ್ಲಪ್ಪ ಅಂತಾಳೆ ಮೀನಾ. ಸಾಕು ತರಲೆಗಳೆಲ್ಲ, ಎಷ್ಟು ಕೆಲಸ ಬಾಕಿ ಇದೆ, ನಡೀರಿ ಅಡುಗೆ ಮನೆಗೆ ಅಂತ ಗಿರಿಜಾ ಅವರಿಬ್ಬರನ್ನ ಕರ್ಕೊಂಡು ಹೋಗ್ತಾರೆ. ಈಚೆ ಮಾಧವ ನಂದನ್ ಮನೆ ಹೊರಗಡೆ ಮೆಟ್ಟಿಲ ಮೇಲೆ ಕೂತಿರ್ತಾರೆ. ಅಪ್ಪ ಯಾಕಪ್ಪ ಹೀಗೆ ನೋಡ್ತಿದ್ದೀರಾ ಅಂತಾನೆ ಮಾಧವ. Thanks Madhava ಅಂತಾರೆ ನಂದನ್. ಅಪ್ಪ thanks ಎಲ್ಲ ಯಾಕೆ ಹೇಳ್ತಿದ್ದೀರಪ್ಪ ಅಂತಾನೆ ಮಾಧವ. ಮಾಧವ, ನೀನು ನನ್ನ ಕನಸನ್ನು ನನಸು ಮಾಡಿಬಿಟ್ಟೆ ಕಣೋ. ಆ ಸೂರ್ಯಕಾಂತ್ ಚಂದ್ರಕಾಂತ್ ಮದುವೆ ಮನೆಗೆ ಬಂದು ನೀನು ಯಾವುದೋ ಹುಡುಗಿ ಜೊತೆ ಸಂಬಂಧ ಇಟ್ಕೊಂಡಿದ್ಯಾ ಅಂತ ಹೇಳಿದಾಗ ನನಗೆ ಒಂದು ಸಲ ಎದೆಗೆ ಒದ್ದ ಹಾಗಾಯಿತು. ಆದರೂ ಮನಸ್ಸಿನ ಯಾವುದೋ ಮೂಲೆಯಲ್ಲಿ ನೀನು ಆ ಥರ ಮಾಡಿರಲ್ಲ ಅನ್ನೋ ನಂಬಿಕೆ ನನಗಿತ್ತು. ನನ್ನ ನಂಬಿಕೆನ ಉಳಿಸ್ಕೊಂಡೆ ನೀನು, ಅದಕ್ಕೆ thanks. ಹಾಗೇನಾದರೂ ಆಗಿಬಿಟ್ಟಿದ್ದಿದ್ರೆ ಮಾಧವ, ನಾನು ಮಾತ್ರ ಜೀವ ಸಹಿತ ಉಳಿತಾ ಇರಲಿಲ್ಲ ಕಣೋ ಅಂತಾರೆ ನಂದನ್. ಯಾಕಪ್ಪ ಹಾಗೆಲ್ಲ ಮಾತಾಡ್ತಿದ್ದೀರಾ, ಬಿಡ್ತು ಅನ್ನಿ, ನಿಮ್ಮ ಕನಸನ್ನು ನನಸು ಮಾಡೋದು ನನ್ನ ಕನಸಾಗಿತ್ತು. ಹುಟ್ಟಿದಾಗಿಂದ ಇಲ್ಲಿವರೆಗೂ ನಮಗೋಸ್ಕರ ನೀವು ಎಷ್ಟೆಲ್ಲ ಮಾಡಿದ್ದೀರಪ್ಪ. ಆ ಋಣನ ತೀರ್ಸ್ಕೊ ತೀರ್ಸೋಕೆ ಅಂತ ಒಂದೇ ಒಂದು ಅವಕಾಶ ಅಂದರೆ ಈ ಮದುವೆ. ಆದರೂ ಈ ಋಣ ಇನ್ನೂ ತೀರಿಲ್ಲಪ್ಪ, ಅದನ್ನು ತೀರ್ಸೋದಕ್ಕೆ ಈ ಜನ್ಮ ಸಾಲಲ್ಲ ಅಂತಾನೆ ಮಾಧವ. ಇನ್ನೊಂದು ವಿಷಯ ಮಾಧವ, ನಿನ್ನಿಂದಾಗಿ ಈ ಮನೆಗೆ ಒಂದು ಒಳ್ಳೆ ಸೊಸೆ ಸಿಕ್ಕಿದ್ದಾಳೆ, ಅದೇ ಖುಷಿ ನನಗೆ ಅಂತಾರೆ ನಂದನ್. ಅಪ್ಪ, ನಿಮ್ಮಿಂದಾಗಿ ನನಗೆ ಒಂದೊಳ್ಳೆ ಹುಡುಗಿ ಹೆಂಡತಿಯಾಗಿ ಸಿಕ್ಕಿದ್ದಾಳೆ, ಎಷ್ಟೇ ಆಗಲಿ ಅವಳು ನೀವು ನೋಡಿರೋ ಹುಡುಗಿ ಅಲ್ವಾಪ್ಪ ಅಂತಾನೆ ಮಾಧವ. ಈಚೆ ಪ್ರಿಯ, ಅಲ್ಲ ಈ ಮೀನಾ ಅವರು ಏನು ಅಂದ್ಕೊಂಡಿದ್ದಾರೆ, ಮದುವೆ ಆಗಿರೋದು ನಮ್ಮ ನಂದು ಇವ್ರದ್ದು, ಮದುಮಗಳ ತರಹ ಆಡ್ತಾ ಇದ್ದಾರೆ. ರಿಸೆಪ್ಷನಲ್ಲೇ ನೋಡಿದರೆ ನಮ್ಮ ಚೇರಲ್ಲಿ ಕೂತ್ಕೊಂಡು ಫೋಟೋಶೂಟ್ ಮಾಡಿಸ್ಕೊಂಡ್ರು. ನಾನು ಗೌರಿ ಪೂಜೆ ಮಾಡುವಾಗ ಅವರು ಬಂದು ಮಾಡಿದರು, ಚಿನ್ನದ ಸರ ಬೇರೆ ಸಿಕ್ತು. ಈಗ ನೋಡಿದರೆ ನಮಗೆ ಅಂತ ರೆಡಿ ಮಾಡಿರೋ ರೂಮಲ್ಲಿ ಇಬ್ಬರು ಡ್ಯಾನ್ಸ್ ಮಾಡ್ತಿದ್ದಾರೆ, ಛೇ ಅಂತಾಳೆ ಈಚೆ ನಂದನ್, ಇವತ್ತಿನಿಂದ ನೀನು ಹೊಸ ಜೀವನ ಶುರು ಮಾಡ್ತಿದ್ದೀಯ ಮಾಧವ. ಇಂಥ ಸಮಯದಲ್ಲಿ ಆತಂಕ, ಭಯ, ಒಂಥರ ಗಾಬರಿ ಇವೆಲ್ಲ ಇರುತ್ತೆ. ನಾನು ಇದನ್ನು ದಾಟ್ಕೊಂಡು ಬಂದಿದ್ದೀನಿ ಮಾಧವ. ಅದರಲ್ಲೂ ಗಿರಿಜಾ ನನ್ನ ಮದುವೆಯಾಗಿ ಬಂದಾಗ ತನ್ನ ತವರು ಮನೆಯವರು ಯಾರೂ ನನ್ನ ಜೊತೆ ಇಲ್ಲ ಅಂತ ತುಂಬ ಕೊರಗ್ತಿದ್ಲು. ನಾನೇ ಎಲ್ಲ ಅಂತ ನಂಬ್ಕೊಂಡು ಬಂದಿರೋ ಗಿರಿಜಾ ಕಣ್ಣಲ್ಲಿ ಕಣ್ಣೀರನ್ನು ನಾನು ಯಾವತ್ತೂ ಹಾಕೋಕ್ಕೆ ಕಾರಣ ಆಗಿಲ್ಲ ಕಣೋ. ಇದನ್ನೆಲ್ಲ ನಾನು ನಿನಗೆ ಯಾಕೆ ಹೇಳ್ತಿದ್ದೀನಿ ಗೊತ್ತಾ? ಪ್ರಿಯಾ ಕಣ್ಣಲ್ಲಿ ಯಾವತ್ತೂ ಕಣ್ಣೀರು ಬರಬಾರ್ದು, ಅದಕ್ಕೆ ನೀನು ಕಾರಣ ಆಗಬಾರ್ದು, ಹಾಗೆ ನೋಡ್ಕೋಬೇಕು ನೀನು ಅಂತಾರೆ ನಂದನ್. ಸರಿಯಪ್ಪ ಅಂತಾನೆ ಮಾಧವ. ವಲ್ಲಭ ಬಂದು ಅದನ್ನೆಲ್ಲ ಕೇಳಿಸ್ಕೊತಾ ಇರ್ತಾನೆ. ಇನ್ನೊಂದು ಮುಖ್ಯವಾದ ವಿಷಯ ಇದೆ. ಇಷ್ಟು ದಿನ ನೀನು ಅಮ್ಮನ ಮಡಿಲಲ್ಲಿ ಬೆಳೆದವನು, ಪ್ರತಿಯೊಂದಕ್ಕೂ ಅಮ್ಮನ್ನೇ ಕೇಳ್ತಿದ್ದೆ. ಆದರೆ ಇನ್ನು ಮುಂದೆ ಪ್ರತಿಯೊಂದಕ್ಕೂ ಪ್ರಿಯನ ಅವಲಂಬಿಸ್ತೀಯ. ಈ ಸಂದರ್ಭದಲ್ಲಿ ಅಮ್ಮಂಗೆ ಸಣ್ಣದಾಗಿ ಅಭದ್ರತೆ ಕಾಡುತ್ತೆ. ಇಷ್ಟು ದಿನ ನನ್ನ ಜೊತೆ ಇದ್ದ ನನ್ನ ಮಗ, ಎಲ್ಲದಕ್ಕೂ ನನ್ನನ್ನೇ ಕೇಳ್ತಿದ್ದ ನನ್ನ ಮಗ ಇವತ್ತಿನಿಂದ ನನ್ನನ್ನು ಏನು ಕೇಳ್ತಿಲ್ವಲ್ಲ ಅನ್ನೋ ಆತಂಕ ಕಾಡೋಕೆ ಶುರುವಾಗುತ್ತೆ. ಇದು ಪ್ರತಿ ಮನೆಯಲ್ಲಿ ಪ್ರತಿ ತಾಯಿ ಅನುಭವಿಸೋ ತಳಮಳ. ಇಂತಹ ಸಂದರ್ಭದಲ್ಲಿ ನೀನು ತುಂಬ ಜಾಗರೂಕತೆಯಿಂದ ಇರಬೇಕು. ಇಬ್ಬರನ್ನ ಸಮಾನಾಗಿ ತೂಗಿಸ್ಕೊಂಡು ಹೋಗಬೇಕು. ಪ್ರತಿ ಹೆಣ್ಣು ದೈಹಿಕವಾಗಿ ಮಾತ್ರ ದುರ್ಬಲ ಅಷ್ಟೇ, ಮಾನಸಿಕವಾಗಿ ತುಂಬ ಗಟ್ಟಿ ಇರ್ತಾಳೆ. ಒಂದು ಹೆಣ್ಣನ್ನು ಪ್ರೀತಿ ಮಾಡೋದು ಅಷ್ಟೇ ಅಲ್ಲ, ಗೌರವ ಕೊಡಬೇಕು. ಪ್ರೀತಿ ಗೌರವ ಅನ್ನೋದು ಕನ್ನಡಿ ಇದ್ದ ಹಾಗೆ, ನೀನೆಷ್ಟು ಗೌರವ ಕೊಡ್ತೀಯೋ ಅಷ್ಟು ಗೌರವ ವಾಪಸ್ ಬರುತ್ತೆ ಅಂತಾರೆ ನಂದನ್. ನಿಜ ಪ್ರಿಯಾ ರೂಮ್ ನೋಡ್ತಾ, ಏನೇ ಇರಲಿ ನಮ್ಮ ರೂಮ್ ಅಂತೂ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ, ಅಷ್ಟು ಸಾಕು ಅಂತ ಬೆಡ್ ಮೇಲೆ ಕೂತ್ಕೊಂಡು, ಹೌದು ಇವ್ರು ಯಾಕಿನ್ನೂ ಬಂದಿಲ್ಲ, ನನ್ನ ಮದುವೆ ಹೇಗಾಗುತ್ತೋ ಅಂದ್ಕೊಂಡಿದ್ದೆ, ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. Thank you ದೇವರೇ, ನಮ್ಮ ಮದುವೆ ತುಂಬ ಚೆನ್ನಾಗಾಯಿತು. ಪಾಪ ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟು ನನ್ನ ಮದುವೆ ಮಾಡಿಕೊಟ್ರು ಅಂತಾಳೆ. ಈಚೆ ನಂದನ್, ನಿನಗಿಂತ ಮುಂಚೆ ಕೇಶವ ಮದುವೆಯಾಗಿ ಮನೆಗೆ ಬಂದ. ನಿನ್ನ ಮದುವೆ ಆಗೋ ತನಕ ಸಂಸಾರ ಶುರು ಮಾಡಬೇಡ ಅಂತ ನಾನು ಅವನಿಗೆ ಹೇಳಿದ್ದೆ. ಈಗ ಈ ನಂದಗೋಕುಲದಲ್ಲಿ ಒಂದು ನಂದಾದೀಪ ಬೆಳಗೋ ಸಮಯ ಬಂದಿದೆ, ಅದು ನಿನ್ನಿಂದನೇ ಆರಂಭ ಆಗಲಿ. ಇವತ್ತಿನಿಂದ ನಂದಗೋಕುಲದಲ್ಲಿ ಒಂದು ಹೊಸ ಅಧ್ಯಾಯ ಆರಂಭ ಆಗಿದೆ. ಈ ಮನೆಯಲ್ಲಿ ವೈಮನಸ್ಸಿಗೆ ಇನ್ನು ಜಾಗನೇ ಇಲ್ಲ, ಯಾವಾಗಲೂ ಸಂತೋಷ ಇರುತ್ತೆ. ಇದಕ್ಕೆಲ್ಲ ಕಾರಣ ನೀನು, ನೂರು ಕಾಲ ಚೆನ್ನಾಗಿರು ಅಂತಾರೆ ನಂದನ್. ಅದನ್ನೆಲ್ಲ ಕೇಳಿಸ್ಕೊಂಡು ವಲ್ಲಭ ಅಲ್ಲಿಂದ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.